ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತನಿಗೆ ಅಕ್ಕ ಶರು ನಿಜವಾದ ಮುಖ ಏನು ಅನ್ನೋದು ಗೊತ್ತಾಗ್ತದೆ. ರೆಡ್ ಹ್ಯಾಂಡ್ ಆಗಿ ದತ್ತನ ಕೈಗೆ ಸಿಕ್ಕಿಬಿದ್ದಿದ್ದಾರೆ ಶರು. ಹಾಗಿದ್ರೆ ದೃಷ್ಟಿಯನ್ನ ಕಾಪಾಡಿ ಅಕ್ಕನಿಗೆ ಸರಿಯಾಗಿ ಚಾಟಿ ಏಟನ್ನ ಕೊಡ್ತಾರೆ ದತ್ತಬ. ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಕಾಡಿಗೆ ಬರ್ತಾರೆ. ಅದರ ನಡುವೆ ಸೀಮಾ ಕಣ್ಮುಂದೆ ಬಂದರೂ ಕೂಡ ಸೀಮಾ ಮೇಲೆ ರೊಚ್ಚಿಗೆದ್ದ ದತ್ತ ಯಾವಾಗ ದೃಷ್ಟಿ ಕಾಣಿ ಆಗದಾಳು ಅಂತ ಗೊತ್ತಾಯ್ತು, ಬಜರಂಗಿ ಜೊತೆ ಸೀಮಾನ ಕಳಿಸ್ಬಿಡ್ತಾರೆ. ಆದರೆ ಇದರಿಂದ ಮೊದಲ ಸೋಲಾಗ್ತದೆ ಶರುಗೆ. ಖಂಡಿತವಾಗ್ಲೂ ಶರು ಪ್ಲಾನ್ ಮಾಡಿ ದೃಷ್ಟಿ ಮತ್ತೆ ದತ್ತನನ್ನ ಸಕಲೇಶ್ಪುರಕ್ಕೆ ಕಳಿಸಿದ್ದು. ಅಲ್ಲಿ ದೃಷ್ಟಿ ಕಥೆಯನ್ನ ಮುಗಿಸ್ಬೇಕು, ಅದರ ನಡುವೆ ಇಲ್ಲಿ ಸೀಮಾ ಎಂಟ್ರಿ ಕೊಡಬೇಕು. ಸೀಮಾಗೋಸ್ಕರ ದೃಷ್ಟಿಯನ್ನ ಹುಡ್ಕೋಕ್ ಹೋಗದ ದತ್ತು ದೃಷ್ಟಿ ಸತ್ತಾಗ ಅದರ ನೋವಲ್ಲಿ ಧರ್ಮ ಸಂಕಟವನ್ನ ಅನುಭವಿಸಬೇಕು ಇಡೀ ಬದುಕಲ್ಲಿ ಅನ್ನೋದು ಶರು ಪ್ಲಾನ್ ಆಗಿತ್ತು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಶರು ಸೀಮಾಳನ್ನ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಅನ್ನೋ ನೆಪದಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಚಿನ್ನಮ್ಮ ಅವ್ರಿಗೆ ಹೇಳಿ ಸೀಮಾಳನ್ನ ಶುಕ್ಲೇಶ್ಪುರಕ್ಕೆ ಕಳಿಸಿದ್ರು. ದತ್ತನ ಕಣ್ಮುಂದೆ ಬರುವ ಹಾಗೆ ಮಾಡಿದ್ರು. ಆದರೆ ಅದು ಯಾವುದೂ ಕೂಡ ವರ್ಕೌಟ್ ಆಗಲೇ ಇಲ್ಲ. ಯಾಕಂದ್ರೆ ಇಲ್ಲಿ ದೃಷ್ಟಿಗೋಸ್ಕರ ದತ್ತ ಸೀಮಾ ಹಿಂದೆ ಹೋಗಲೇ ಇಲ್ಲ. ಬಜರಂಗಿ ಬರ್ತಿದ್ದಾಗೆ ಇವಳನ್ನ ಕರ್ಕೊಂಡು ಹೋಗು, ಇವಳಿಗೆ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಅನ್ಸತ್ತೆ, ಏನು ಕೇಳಿದ್ರು ಏನೋ ಹೇಳ್ತಿಲ್ಲ ಅಂತ ಹೇಳಿ ಬಜರಂಗಿ ಜೊತೆ ಕಳಿಸ್ಕೊಟ್ಬಿಡ್ತಾರೆ. ಈ ಒಂದು ವಿಷಯ ನೇತ್ರಾಗೆ ಗೊತ್ತಾಗತ್ತೆ. Because ನೇತ್ರನ ಶರುನೇ ಹಿಂದೆ ಬಿಟ್ಟಿರ್ತಾಳೆ ದತ್ತನ ಹಿಂದೆ. ಹಾಗಾಗಿ ಎಲ್ಲ ಇನ್ಫಾರ್ಮೇಷನ್ಸ್ನ ಕೂಡ ಕಲೆಕ್ಟ್ ಮಾಡ್ಕೊಂಡಂತಹ ನೇತ್ರ ಶರುಗೆ ಕಾಲ್ ಮಾಡಿ, ಅಕ್ಕ ನೀನು ಅನ್ಕೊಂಡಾಗ ಏನೂ ಆಗಲಿಲ್ಲ ಅಕ್ಕ, ಬ್ರೋ ಸೀಮಾ ಹಿಂದೆ ಹೋಗಲಿಲ್ಲ, ದೃಷ್ಟಿ ಕಾಣೆ ಆಗ್ತಿದ್ದಾಳೆ ಅಂತ ಗೊತ್ತಾದ ತಕ್ಷಣ ಸೀಮಾನ ಬಿಟ್ಟು ಬಜರಂಗಿ ಜೊತೆ ಕಳಿಸಿ ಅಲ್ಲಿ ಅವಳು ದತ್ತಾಬಾಯಿ ದೃಷ್ಟಿ ಜೊತೆ ಹೋಗ್ಬಿಟ್ರು ಅಂತ ಹೇಳ್ತಾಳೆ. ಈ ಒಂದು ವಿಷಯ ಗೊತ್ತಾಗ್ತದಾಗೆ ನಿಜವಾಗ್ಲೂ ಶರು ಕೆಂಡಾಮಂಡಲ ಆಗ್ತಾರೆ. ಏನಾಗ್ತದೆ ಇಲ್ಲಿ ಅಂತ ತುಂಬಾನೇ ಸಿಡಿದೇಳ್ತಾರೆ. ಅತ್ತ ಕಡೆ ರೌಡಿಗಳು ಕೂಡ ಶರುಗೆ ಕಾಲ್ ಮಾಡಿದ್ದ, ನೀವು ಹೇಳ್ದಾಗೆ ಆಕೆಯನ್ನ ಕಿಡ್ನಾಪ್ ಮಾಡಿದ್ವಿ, ಏನು ಮಾಡುದು ಅಂತದಾಗೆ ಯಾವುದೇ ಕಾರಣಕ್ಕೂ ಕೂಡ ಅವಳು ಉಳಿಬಾರ್ದು, ಅವಳ ಕಥೆಯನ್ನ ಮುಗಿಸ್ಬಿಡಿ ಅಂತ ಕೂಡ ಹೇಳಿರ್ತಾರೆ. ಬಟ್ ಇದ್ರ ನಡುವೆ ದೃಷ್ಟಿ ತಪ್ಪಿಸ್ಕೋತಾಳೆ. ತಪ್ಪಿಸ್ಕೊಂಡು ಓಡಬೇಕಿದ್ರೆ ತನ್ನ ಸಾಹುಕಾರು ದೊರೆ ಏನಾದರೂ ಬಂದರೆ ಅವ್ರಿಗೆ ಕುರುಹು ಸಿಗ್ಲಿ ಅಂತ ಹೇಳಿ ಕಾಡಲ್ಲಿ ಪ್ರತಿ ಕಡೆ ತನ್ನ ಹತ್ರ ಇರೋ ಸರ ಬಳೆ ಎಲ್ಲವನ್ನ ಕೂಡ ಬಿಟ್ಟು ಹೋಗಿರ್ತಾಳೆ. ಯಾಕಂದರೆ ತನ್ನ ಸುಳಿವು ಸಿಗ್ಲಿ, ನಾನು ಇಲ್ಲಿದ್ದೆ ಅನ್ನೋದು ಗೊತ್ತಾಗ್ಲಿ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದೃಷ್ಟಿ ತುಂಬಾನೇ ಹೊಪ್ಸಲ್ಲಿದ್ದಾಳೆ. ಇಲ್ಲಿ ರೌಡಿಗಳ ಕೈಗೆ ಸಿಕ್ಕಿ ಬಿದ್ದರೂ ಕೂಡ ದೃಷ್ಟಿಗೆ ತುಂಬ ಚೆನ್ನಾಗಿ ಗೊತ್ತು, ನನ್ನ ದೊರೆ ಬರ್ತಾರೆ, ನನ್ನ ದೊರೆ ನನ್ನನ್ನು ಕಾಪಾಡ್ತಾರೆ ಅಂತ. ಅದಕ್ಕೆ ಆ ಕಡೆ ರೌಡಿಗಳು ಯಾವಾಗ ಇಲ್ಲಿ ದೃಷ್ಟಿ ನಿಮಗೆ ಮರ್ಯಾದೆ ಇಲ್ವಾ? ಮತ್ತೊಬ್ರು ಜೀವ ತೆಗೆದು ಈ ರೀತಿ ಜೀವನ ಮಾಡಬೇಕಾ? ನೀವೊಬ್ರು ಮನುಷ್ಯರ ಮನುಷ್ಯತ್ವ ಇಲ್ವಾ ಅಂತೆಲ್ಲ ಹೇಳ್ತಿದ್ದಾಗ, ಏನು ಇಷ್ಟೊಂದೆಲ್ಲ ಮಾತಾಡ್ತಾ ಇದೆಯಾ? ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಕತೆ ಇನ್ನು ಸ್ವಲ್ಪ ಹೊತ್ತು ಅಷ್ಟೇ, ನಿನಗೆ ಇನ್ನೊಂದು ಸ್ವಲ್ಪ ಹೊತ್ತು ಆಯಸ್ಸಿರತ್ತೆ, ಖಂಡಿತವಾಗ್ಲೂ ಕೂಡ ನೀನಿನ್ನೂ ಬದುಕುಳಿಯೋದಿಲ್ಲ, ನಿನ್ನ ಕತೆ ಮುಗ್ದು ಹೋಗುತ್ತೆ ಅಂತ ಹೇಳಿ ಹೇಳ್ತಿದ್ದಾಗ ಆ ಕಡೆ ಕೇಕೆ ಹಾಕಿ ನಗೋಕೆ ಶುರು ಮಾಡ್ತಾಳೆ ದೃಷ್ಟಿ. ಏನು ನನ್ನ ಕತೆ ಮುಗ್ದು ಹೋಗುತ್ತಾ? ನೀವು ನನ್ನನ್ನು ಮುಗಿಸ್ಬಿಡ್ತೀರಾ? ಅದಕ್ಕೂ ಮುನ್ನ ನೀವು ಬದುಕಿರ್ತೀರಾ ಅಂತ ನೋಡ್ಕೊಳ್ಳಿ. ನಿಮ್ಮ ಆಯುಷ್ಯದ ಸಮಯ ಸ್ವಲ್ಪ ಅಷ್ಟೇ ಇರೋದು, ನನ್ನ ದೊರೆ ಬಂದು ನಿಮಗೆ ಸರಿಯಾಗಿ ಶಾಸ್ತಿ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಬಜರಂಗಿ ಸೀಮಾನ ಕರ್ಕೊಂಡು ಹೋಗ್ತಿದ್ದಾಗ ಅಲ್ಲಿ ಸೈಲೆಂಟ್ಗೆ ಶಾಕ್ ಆಗುತ್ತೆ. ಏನಿದು, ನಿನ್ಗೆ ಹೇಗೆ ಸಿಕ್ಕಿದ್ಲು ಅಂತ ಕೇಳಿದಾಗ ದತ್ತಾಬಾಯಿ ಎದುರು ಕಡೆ ಬಂದು ನಿಂತಿದ್ಲಂತ. ಆ ಕಡೆ ದೃಷ್ಟಿ ಕಾಣಿಸ್ತಿಲ್ಲ ಅಂತಿದ್ದಾಗೆ ದತ್ತಾಬಾಯಿ ದೃಷ್ಟಿನ ಹುಡ್ಕೊಂಡು ಹೋಗಿ ಇವಳನ್ನ ಕರ್ಕೊಂಡು ಮನೆಗೆ ಹೋಗು ಅಂತ ಹೇಳಿದ್ರು. ಅಂದಾಗ ಇವಳು ಕತೆ ನಾನಾಗಿದ್ರೆ ಅಲ್ಲಿ ಮುಗಿಸ್ಬಿಡ್ತಿದ್ದೆ ಅಂತ ಹೇಳಿ ಸೈಲೆಂಟ್ ಸಿಡಿದು ಹೇಳ್ತಿದ್ದಾರೆ. ಆದರೆ ಅಲ್ಲಿ ದೃಷ್ಟಿಗೆ ಗೊತ್ತೇ ಇಲ್ಲ ತನ್ನ ಅಕ್ಕ ಕೂಡ ಇಲ್ಲಿ ಬಂದಿದ್ದಾಳೆ, ತನ್ನ ಅಕ್ಕ ದತ್ತನ ಹಳೆ ಲವ್ವರ್, ಹಳೆ ಪ್ರೀತಿ ಸೀಮಾ ಅಂತಕ್ಕಂಥದ್ದು. ಅಲ್ಲಿ ದೃಷ್ಟಿ ರೌಡಿಗಳ ಕಪಿಮುಷ್ಟಿಗೆ ಸಿಲುಕಿ ತನ್ನ ದತ್ತಾಬಾಯಿ ತನ್ನ ದೊರೆ ಬಂದೇ ಬರ್ತಾರೆ ಅಂತ ಹೇಳಿ ಎದುರು ನೋಡ್ತಿದ್ದಾರೆ. ಇದರ ನಡುವೆ ದತ್ತಾಬಾಯಿ ಕಾಡಿನಲ್ಲಿ ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬರ್ತಿರ್ಬೇಕಿದ್ರೆ ಯಾರು ದೃಷ್ಟಿಯನ್ನ ಕಿಡ್ನಾಪ್ ಮಾಡಿದಾರೋ ಅದೇ ವ್ಯಕ್ತಿ ದತ್ತನ ಮುಂದೆ ಕಾಣಿಸ್ಕೋತಾರೆ. ಆಗ ವ್ಯಕ್ತಿ ಹತ್ರ ಹೋಗಿದ್ದೆ ದತ್ತಾಬಾಯಿ ಹೆಂಡತಿ ಫೋಟೋ, ದೃಷ್ಟಿ ಫೋಟೋನ ತೋರಿಸಿ ನೀವು ಇವರನ್ನ ನೋಡಿದಿರಾ ಅಂತ ಕೇಳಿದಾಗ ಇಲ್ಲ, ನಾನು ನೋಡಿಲ್ಲ ಅಂತ ಹೇಳ್ತಾರೆ. ನಂತರ ಅವ್ರಿಗೆ ಅನ್ಸುತ್ತೆ ಈತನೇ ಇರಬೇಕು ದತ್ತಾಬಾಯ್, ಹಾಗಿದ್ರೆ ಮೊದಲು ನಾನು ಇವನಿಂದ ಎಸ್ಕೇಪ್ ಆಗಬೇಕು, ಇವ್ನು ನೋಡಿದ್ರೆ ಕಾಡಲ್ಲಿ ದೃಷ್ಟಿನ ಹುಡ್ಕೊಂಡು ಹೋಗ್ತೀನಿ ಅಂತ ಹೋಗ್ತಿದ್ದಾನಲ್ಲ, ಇವನೇನಾದ್ರೂ ಹುಡ್ಕೊಂಡು ಹೋಗ್ಬಿಟ್ರೆ ಖಂಡಿತ ನಾವು ಅನ್ನೋದು ಗೊತ್ತಾಗಿ ನಮ್ಮ ಕಥೆಯನ್ನ ಮುಗಿಸ್ಬಿಡ್ತಾನೆ. ಇಲ್ಲ, ಇವನು ಅಲ್ಲಿಗೆ ಹೋಗ್ಬಾರ್ದು, ಇವನು ಹುಡುಕ್ಬಾರ್ದು ಅಂದ್ರೆ ಇಲ್ಲಿಂದ ಇವನನ್ನ ಕಳಿಸ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ. ನೋಡಿ, ಇನ್ನೊಮ್ಮೆ ನಿಮ್ಮ ಹೆಂಡತಿ ಫೋಟೋನ ತೋರಿಸ್ತೀರಾ, ನನಗೆಲ್ಲೋ ನೋಡ್ದಾಗಿತ್ತು ಅಂತ ಕೇಳ್ತಾರೆ. ಮತ್ತೆ ದೃಷ್ಟಿ ಫೋಟೋವನ್ನ ಫೋನ್ನಲ್ಲಿ ದತ್ತಾಬಾಯಿ ತೋರಿಸ್ತಾರೆ. ಫೋಟೋ ನೋಡ್ತಿದ್ದಾಗ ಅಯ್ಯೋ ನಾನು ಇವರನ್ನ ನೋಡಿದ್ದೀನಿ, ಆದ್ರೆ ಇಲ್ಲಲ್ಲ, ಸಕಲೇಶ್ಪುರದ ಬಸ್ ಹತ್ರ ಹೋಗ್ತಿದ್ರು, ಅವ್ರು ಎಲ್ಲೋ ಊರಿಂದ ಹೋಗ್ತಿದ್ದಾರೆ ಅನ್ಸುತ್ತೆ, ಹೋಗಿ ತಡೆದ್ಬಿಡಿ ಅಂತ ಹೇಳ್ತಾರೆ. ಹೌದಾ, ತುಂಬಾನೇ thanks ನೀವು ಸತ್ಯ ಹೇಳಿದ್ದಕ್ಕೆ ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಕಾಡನ್ನ ಬಿಟ್ಟು ಸಕಲೇಶ್ಪುರದ ಕಡೆ ಹೋಗ್ಬೇಕು ಅಂತ ಅನ್ಕೋತಾರೆ. ಜೊತೆಗೆ ಮನ್ಸಲ್ಲಿ ಅನ್ಕೋತಿದ್ದಾರೆ, ಏನಿದು ಒಂದು ಸಣ್ಣದಾಗಿ ಜಗಳ ಆದ ತಕ್ಷಣ ನನ್ನ ಬಿಟ್ಟು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿಯ ದೃಷ್ಟಿ, ಏನ್ ದೃಷ್ಟಿ ಇದು? ನಾನು ಪ್ರಾಮಿಸ್ ಮಾಡಿದ್ದೆ ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅಂತ, ಆದ್ರೆ ಇವಾಗೇನು ಮಾಡಿದೆ ನೀನು, ನನ್ನ ಬಿಟ್ಟೇ ಹೊರಟು ಬಿಟ್ಟಿಯಲ್ಲ ಅಂತ ಅನ್ಕೊಂಡು ತುಂಬಾನೇ ದುಃಖಿತರ ಆಗ್ತಾರೆ. ಹಾಗೆ ಹೋಗ್ಬೇಕಿದ್ರೆ ಒಂದು ಬಳೆ ಸಿಗುತ್ತೆ, ಇದು ದೃಷ್ಟಿದಲ್ವಾ? ಈ ವ್ಯಕ್ತಿ ನೋಡಿದ್ರೆ ಸಕಲೇಶ್ಪುರ ಬಸ್ಸು ಅಂತಾರೆ, ದೃಷ್ಟಿ ಇಲ್ಲೇ ಇದ್ಲು, ಅವಳು ಬಳೆ ಕಾಣಿಸ್ತದೆ ಅಂತ ಇನ್ನೊಂದ್ ಎರಡು ಹೆಜ್ಜೆ ಮುಂದಿರ್ತಾರೆ, ಅಲ್ಲಿ ಸರ ಕಾಣಿಸುತ್ತೆ. ಅದನ್ನೆಲ್ಲ ನೋಡಿದ್ದೆ ಗೊತ್ತಾಗ್ಬಿಡುತ್ತೆ, ಇಲ್ಲ ದೃಷ್ಟಿ ಕಾಡಲ್ಲೇ ಇದ್ಲು. ಆದ್ರೆ ಈ ವ್ಯಕ್ತಿ ಯಾಕೆ ಸುಳ್ಳು ಹೇಳ್ದ ಸಕಲೇಶ್ಪುರದ ಹತ್ರ? ಹಾಗಿದ್ರೆ ಸಕಲೇಶ್ಪುರದ ಬಸ್ ಹತ್ರ ಹೋಗಿದ್ರೆ ದೃಷ್ಟಿ ಯಾಕೆ ಇಲ್ಲಿಗೆ ಬರ್ಬೇಕಿತ್ತು? ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಅನ್ನಿಸ್ತದೆ ಈ ವ್ಯಕ್ತಿ ನನ್ನನ್ನ ಡೈವರ್ಟ್ ಮಾಡ್ತಿದ್ದಾರೆ ಅಂತ. ಹಾಗಿದ್ರೆ ಇವನನ್ನೇ ಹೋಗಿ ವಿಚಾರ ಮಾಡಬೇಕು ಅಂತ ಅನ್ಕೊಂಡಿದ್ದೆ ದತ್ತಾಬಾಯಿ ಮತ್ತೊಮ್ಮೆ ಅದೇ ರೌಡಿ ಹತ್ರ ಹೋಗ್ತಾರೆ. ಹೋಗಿದ್ದೆ ನಿಜ ಹೇಳು, ನಿಜವಾಗ್ಲೂ ನಿನ್ ದೃಷ್ಟಿನ ಸಕಲೇಶ್ಪುರದ ಹತ್ರ ನೋಡಿದ್ಯಾ ಅಂತದಾಗೆ ಹೌದು ಅಂತ ಹೇಳ್ತಾರೆ. ಸುಳ್ಳು ಹೇಳ್ಬೇಡ, ನಂಗೆಲ್ಲ ಕೂಡ ಗೊತ್ತದ, ಇಲ್ಲೇ ದೃಷ್ಟಿ ಇದ್ಲು ನನ್ನ ಹೆಂಡತಿ, ಇದೇ ಕಾಡಲ್ಲಿ ತಪ್ಪಿಸ್ಕೊಂಡಿದ್ದಾಳೆ, ಆದ್ರೂ ಕೂಡ ಯಾಕೆ ಸುಳ್ಳು ಹೇಳ್ದ, ಹಾಗಾದ್ರೆ ನೀನೇನಾದ್ರೂ ಹಿಂದೆ ಇದೆಯಾ ಅಂತ ಹೇಳಿ ಒಂದ್ ನಾಲ್ಕು ತದಕ್ತಾರೆ. ತದಕ್ತಿದ್ದಾಗ ಈ ಕಡೆ ಆ ವ್ಯಕ್ತಿಯ ಹಾಗೆ ಸತ್ಯನ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ. ಈ ಕಡೆ ತನ್ನ ದೃಷ್ಟಿಗೆ ಏನಾಗೋಯ್ತು ಅಂತ ಹೇಳಿ ಆಘಾತದಿಂದ ಮತ್ತೆ ಇಲ್ಲಿ ದತ್ತಾಬಾಯಿ ಹುಡುಕ್ತಿದ್ದಾಗ ಆ ವ್ಯಕ್ತಿ ರೌಡಿಗಳ ಹತ್ರ ಹೋಗ್ತಾರೆ. ಎಲ್ಲಿ ದೃಷ್ಟಿನ ಕೂಡಾಕಿದಾರೋ ಅಲ್ಲಿ, ಏಯ್ ಇನ್ನು ಒಂದು ಕ್ಷಣ ಇದ್ರು ನಮ್ಮ ಕತೆ ಮುಗ್ದು ಹೋಗುತ್ತೆ, ಯಾಕಂದ್ರೆ ಇವಳು ಗಂಡ ದತ್ತಾಬಾಯಿ ಬರ್ತಿದ್ದಾನೆ, ಅವ್ನ ಕಣ್ಣು ಮುಂದೆ ನಾವು ಸಿಕ್ಕಿಬಿದ್ರೆ ನಮ್ಮ ಕತೆನೇ ಉಡಿಸ್ ಮಾಡ್ಬಿಡ್ತಾನೆ, ಅಷ್ಟರಲ್ಲಿ ನಾವು ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಇವಳ ಕತೆಯನ್ನ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಿದ್ರೆ ಇಲ್ಲಿ ದೃಷ್ಟಿ ನಗ್ತಿದ್ದಾಳೆ. ನನ್ನ ದೊರೆ ಬರ್ತಾರೆ ಅಂತ ನಾನು ಹೇಳ್ದೆ ಅಲ್ವಾ, ನಿಮ್ಮ ಕತೆ ಎಲ್ಲ ಕೂಡ ಮುಗಿಯುತ್ತೆ ಅಂತದಾಗ ಈ ಕಡೆ ರೌಡಿಗಳು ದೃಷ್ಟಿಯನ್ನ ಎಳ್ಕೊಂಡು ಆ ಪಾಳು ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ ದೃಷ್ಟಿ ಕಥೆಯನ್ನ ಮುಗಿಸೋದಕ್ಕೆ. ಈ ಕಡೆ ಇನ್ನೇನು ರೌಡಿಗಳು ಕರ್ಕೊಂಡು ಹೋಗಿ ದೃಷ್ಟಿ ಕಥೆಯನ್ನ ಮುಗಿಸ್ಬೇಕು, ಅಲ್ಲಿಗೆ ದತ್ತಾಬಾಯಿ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಡ್ತಿದ್ದಾಗ ಇಲ್ಲಿ ದತ್ತಾಬಾಯಿ ಅಬ್ಬರಿಸಿ ಒಬ್ಬೊಬ್ರಿಗೂ ಕೂಡ ಹುಟ್ಲಿಲ್ಲ ಅನ್ಸೋ ರೀತಿ ಎಲ್ಲರ ಹುಟ್ಟೊಡಗಿಸಿ ಕೈ ಕಾಲು ಮುರಿದಿದ್ದ ಎಲ್ಲರೂ ಕೂಡ ತಂಡ ಹೊಡಿತಿದ್ದಾರೆ. ಅದರ ನಡುವೆ ಮೇನ್ ರೌಡಿಯನ್ನ ಹಿಡ್ಕೊಂಡಿದ್ದ, ಯಾರು ನಿಮಗೆ ದೃಷ್ಟಿನ ಕಿಡ್ನಾಪ್ ಮಾಡು ಅಂತ ಹೇಳಿದ್ದು ಅಂತದ್ದಾಗೆ ಆ ವ್ಯಕ್ತಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಶರು ಕಾಲ್ ಮಾಡಿ ಮಾತಾಡೋಕೆ ಶುರು ಮಾಡ್ತಾರೆ. ಸ್ಪೀಕರ್ ಆನ್ ಮಾಡಿಸ್ತಾರೆ ದತ್ತಾಬಾಯಿ. ಫೈನಲಿ ಸ್ಪೀಕರ್ ಆನ್ ಆಗಿದೆ. ಆ ಕಡೆ ಶರು ರೌಡಿಗೆ, ನೀವು ನಾನು ಹೇಳಿದ ಕೆಲಸ ಮುಗಿಸಿದ್ರ, ಆ ದೃಷ್ಟಿಕತೆ ಮುಗೀತಾ ಅಂತ ಹೇಳ್ತಾರೆ. ಕೇಳ್ತಿದ್ದಾಗ ದತ್ತಾಬಾಯಿಗೆ ಶಾಕ್ ಆಗ್ತದೆ. ಅಕ್ಕನ ಧ್ವನಿ ಕೇಳ್ತಿದ್ದಾಗ ನಿಜವಾಗ್ಲೂ ನಿಂತಲ್ಲಿ ದತ್ತಾಬಾಯಿ ಕುಸ್ತೋಗ್ತಿದ್ದಾರೆ. ಫೈನಲಿ ಇಲ್ಲಿ ದತ್ತಾಬಾಯಿಗೆ ಶರು ನಿಜ ಮುಖ ಕರಾಳ ಫೀಸ್ ಏನು ಅನ್ನೋದು ಗೊತ್ತಾಗಿದೆ. ರಿಯಲ್ ಫೀಸ್ ತಮ್ಮನ ಮುಂದೆ ಔಟ್ ಆಗಿದೆ. ಹಾಗಾದ್ರೆ ಶರು ಬಂಡವಾಳ ಗೊತ್ತಾದ ಮೇಲೆ ದತ್ತಾಬಾಯಿ ಏನ್ ಮಾಡ್ಬೋದು, ಶರು ಕತಿ ಏನ್ ಆಗ್ಬೋದು? ಶರುನ ಮೇಲೆ ಕೆಂಡಾಮಂಡಲ ಆದ ದತ್ತಾಬಾಯಿ ರೊಚ್ಚಿಗೆದ್ದು ಶರುಗೆ ಬೆಂಡತ್ತಿ ಬೆವರಿಳಿಸ್ತಾರ? ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.